ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಒಂದು ಸಣ್ಣ ಪ್ರಯತ್ನಕ್ಕೆ ಸ್ವಾಗತ. ಇವತ್ತು ನಾವು ವಿಜಯನಗರ ಕಾಲದ ಸಾಮಾಜಿಕ ವ್ಯವಸ್ಥೆಯ ಬಗ್ಗೆ ನೋಡ್ತಾ ಹೋಗೋಣ. ಇನ್ನು ಯಾರ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ವಿಜಯನಗರ ಸಾಮ್ರಾಜ್ಯದಲ್ಲಿ ಜಾತಿ ಪದ್ಧತಿ ರೂಢಿಯಲ್ಲಿತ್ತು. ಚತುರ್ವರ್ಣಗಳಾದ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ ಮತ್ತು ಶೂದ್ರ ಎಂಬ ವರ್ಗಗಳಿದ್ದವು. ವಿಜಯನಗರದ ಅರಸರು ಜಾತಿಗಳ ಅಥವಾ ವರ್ಣಗಳ ರಕ್ಷಣೆಯನ್ನು ಮತ್ತು ಆಯಾ ವರ್ಣಗಳ ಕರ್ತವ್ಯಗಳನ್ನು ಎತ್ತಿ ಹಿಡಿಯುತ್ತಿದ್ದರು. ವರ್ಣಾಶ್ರಮ ಧರ್ಮಗಳ ಹಾಗೂ ಎಲ್ಲ ಜಾತಿಗಳ ಸಂರಕ್ಷಕರಾಗಿ ರಾಜಧರ್ಮ ಪರಿಪಾಲಕರಾಗಿದ್ದರು ವಿಜಯನಗರದ ಅರಸರು. ಈ ಕಾಲದಲ್ಲಿ ಜಾತಿ ಪದ್ಧತಿಗಳು ಹಿಂದಿನಷ್ಟು ಕಟ್ಟುನಿಟ್ಟಿನಿಂದ ಕೂಡಿರಲಿಲ್ಲ. ಹೊಸ ಹೊಸ ಉಪಜಾತಿಗಳು ಹುಟ್ಟಿಕೊಂಡವು. ಬ್ರಾಹ್ಮಣ ವರ್ಗದಲ್ಲಿ 5 ಉಪವರ್ಗಗಳಿದ್ದವು. ಅವರನ್ನು ಪಂಚದ್ರಾವಿಡ ಬ್ರಾಹ್ಮಣರೆಂದು ಕರೆಯಲಾಗಿತ್ತು. ಬ್ರಾಹ್ಮಣರಲ್ಲಿ ಕಶ್ಯಪ, ಕೌಂಡಿನ್ಯ, ಕೌಶಿಕ, ಗೌತಮ, ಭಾರದ್ವಾಜ, ಜಮದಗ್ನಿ, ವಸಿಷ್ಠ, ವಿಶ್ವಾಮಿತ್ರ ಮೊದಲಾದ ಗೋತ್ರಗಳು ಮುಖ್ಯವಾಗಿದ್ದವು. ಬ್ರಾಹ್ಮಣರ ಆದ್ಯ ಉದ್ಯೋಗ ಪೌರೋಹಿತ್ಯವಾಗಿತ್ತು. ಬರುಬರುತ್ತಾ ತ್ರಿಮತಸ್ಥ ಬ್ರಾಹ್ಮಣರೆಂದು ಪರಿಗಣಿಸಲಾಯಿತು. ಸ್ಮಾರ್ತರು, ಮಧ್ವರು ಮತ್ತು ಶ್ರೀವೈಷ್ಣವರೆಂದು ತ್ರಿಮತಸ್ಥರು. ವೀರಶೈವ ಸಮಾಜ ಅಥವಾ ವರ್ಗದ ಉಗಮ 10ನೇ ಶತಮಾನಕ್ಕೆ ಕೊಂಡೊಯ್ಯಬಹುದು. ಲಿಂಗದೀಕ್ಷೆಯನ್ನು ಪಡೆದವರು ಲಿಂಗಾಯತ ಎಂಬ ಹೊಸ ವರ್ಗ ಹುಟ್ಟಿಗೆ ಕಾರಣವಾಯಿತು. ಕ್ಷತ್ರಿಯ ವರ್ಗದವರು ಗರಡಿ ಮನೆಗಳಲ್ಲಿ ಕ್ಷಾತ್ರವಿದ್ಯೆಗಳನ್ನು ಕಲಿಯುತ್ತಿದ್ದರು ಮತ್ತು ಅವರಿಗೆ ತರಬೇತಿ ನೀಡುವವರಿಗೆ ಜಟ್ಟಿಗಳೆಂದು ಕರೆಯುತ್ತಿದ್ದರು. ವ್ಯಾಪಾರಸ್ಥ ಮತ್ತು ಕೃಷಿ ವರ್ಗದ ಪ್ರಾಮುಖ್ಯತೆಯಿಂದಾಗಿ ಕ್ಷತ್ರಿಯ ಎಂಬ ಪದ ತನ್ನ ಪ್ರಸ್ತುತತೆಯನ್ನು ಕಳೆದುಕೊಂಡಿತು. ವಿಜಯನಗರ ಕಾಲದಲ್ಲಿ ವೈಶ್ಯ ಸಮುದಾಯದವರನ್ನು ಶೆಟ್ಟಿ, ಶ್ರೇಷ್ಠಿ, ಕೋಮಟಿ ಮೊದಲಾದ ಹೆಸರುಗಳಿಂದ ಕರೆಯಲಾಗುತ್ತಿತ್ತು. ಇವರು ತಮ್ಮನ್ನು ಆರ್ಯ ವೈಶ್ಯ ಸಮುದಾಯದವರೆಂದು ಕರೆದುಕೊಳ್ಳುತ್ತಿದ್ದರು. ಶ್ರೀಮಂತ ವೈಶ್ಯ ಕುಟುಂಬದವರು ರಾಜಮನೆತನಗಳೊಂದಿಗೆ ವೈವಾಹಿಕ ಸಂಬಂಧವನ್ನು ಬೆಳೆಸಿಕೊಂಡಿದ್ದರು. ಇವರು ವಿದೇಶಿ ವ್ಯಾಪಾರದಲ್ಲಿ ತೊಡಗಿಕೊಂಡಿದ್ದರು. ವ್ಯಾಜ್ಯ, ಹೊಡೆದಾಟ ಅವರ ಸಮಾಜದಲ್ಲಿ ಅತಿ ವಿರಳವಾಗಿದ್ದವು. ಜಗಳಗಳಿಂದ ದೂರವಿರಲು ಇವರು ಇಚ್ಛಿಸುತ್ತಿದ್ದರು ವೈಶ್ಯ ಸಮಾಜದವರು. ರಾಜ್ಯದ ಕಂದಾಯ ಮತ್ತು ಸುಂಕ ವಸೂಲಿಯಲ್ಲಿ ಸಹ ವೈಶ್ಯರು ಭಾಗವಹಿಸುತ್ತಿದ್ದರು. ಆಭರಣ ಹೊಂದುವುದು ಬಹಳ ಪ್ರಿಯ ವಿಚಾರವಾಗಿತ್ತು. ಅವುಗಳ ಬಳಕೆಯ ಬಗ್ಗೆ ಚೆನ್ನಾಗಿ ಅರಿತಿದ್ದರು. ಆಪತ್ಕಾಲದಲ್ಲಿ ಅವುಗಳ ಬಳಕೆಯ ಮಹತ್ವವನ್ನು ಸಹ ಅವರು ಅರಿತಿದ್ದರು. ಮಹಿಳೆಯರು ಆರಾಧನೆ, ವ್ರತಾಚರಣೆ ಕಾರ್ಯದಲ್ಲಿ ಆಸಕ್ತಿ ಉಳ್ಳವರಾಗಿದ್ದರು. ವರದಕ್ಷಿಣೆ ಮತ್ತು ಕನ್ಯಾಶುಲ್ಕ ರೂಢಿಯಲ್ಲಿತ್ತು. ವೈಶ್ಯರಲ್ಲಿ ಮಹಿಳೆಯರ ಪುನರ್ವಿವಾಹಕ್ಕೆ ಅವಕಾಶವಿರಲಿಲ್ಲ. ಶವಗಳನ್ನು ಸುಡುವ ಪದ್ಧತಿ ರೂಢಿಯಲ್ಲಿತ್ತು, ಹೂಳುತ್ತಿರಲಿಲ್ಲ.
ಶೂದ್ರ ವರ್ಗಕ್ಕೆ ಎಲ್ಲ ಬಗೆಯ ಕೆಲಸಗಾರರನ್ನು ಸೇರಿಸಲಾಗಿತ್ತು. ಶೂದ್ರರನ್ನು ಅವರ್ಣೀಯರೆಂದು ಕರೆಯಲಾಗಿತ್ತು. ಇವರು ಉನ್ನತ ವರ್ಗಕ್ಕೆ ಸೇವಕರಾಗಿದ್ದರು ಮನುಧರ್ಮದ ಪ್ರಕಾರ. ಇವರಿಗೆ ವೇದಾಧ್ಯಯನಗಳ ಅವಕಾಶಗಳು ಇರಲಿಲ್ಲ. ಇವರು ಅನಕ್ಷರಸ್ಥರಾಗಿದ್ದರು. ಇವರು ತಮ್ಮ ಕಸುಬುಗಳನ್ನು ತಂದೆಯಿಂದ ಕಲಿಯುತ್ತಿದ್ದರು. ಅಂದರೆ ವಂಶಪಾರಂಪರ್ಯವಾಗಿ ವಿವಿಧ ವೃತ್ತಿಗಳನ್ನು ಅವಲಂಬಿಸಿದ್ದರು. ನೀತಿ ಪಾಠಗಳನ್ನು ಪುರಾಣ ಮತ್ತು ಪ್ರವಚನಗಳಿಂದ ಕೇಳಿ ಕಲಿಯುತ್ತಿದ್ದರು. ಕಾಲಕ್ರಮೇಣ ಅವರನ್ನು ಶೂದ್ರರೆಂದು ಕರೆಯುವ ಪದ್ಧತಿಯು ಸಹ ಕೊನೆಗೊಂಡಿತು. ಇನ್ನು ದಲಿತ ವರ್ಗವು ಗ್ರಾಮ ಮತ್ತು ನಗರಗಳನ್ನು ಸ್ವಚ್ಛಗೊಳಿಸುವುದು, ಸತ್ತ ಪ್ರಾಣಿಗಳ ವಿಲೇವಾರಿ ಮುಂತಾದ ಮತ್ತು ಕೃಷಿಯ ಕಾರ್ಮಿಕರು ಆಗಿಯೂ ಜೀವನ ಸಾಗಿಸುತ್ತಿದ್ದರು ದಲಿತ ವರ್ಗದವರು. ಈ ರೀತಿಯಾಗಿ ವಿಜಯನಗರ ಕಾಲದಲ್ಲಿ ಸಾಮ್ರಾಜ್ಯದ ಸಾಮಾಜಿಕ ವ್ಯವಸ್ಥೆಯು ಇತ್ತು. ಸಾಮಾಜಿಕ ಶೋಷಣೆಯ ವಿರುದ್ಧ ವಿಜಯನಗರ ಕಾಲದ ದಾರ್ಶನಿಕರಾದ ಕನಕದಾಸ, ಸರ್ವಜ್ಞ, ತಮಿಳುನಾಡಿನ ಸಂತ ಕಪಿಲರ್ ಮೊದಲಾದವರು ಕೂಡ ತಮ್ಮ ವಚನ ಮತ್ತು ಪದಗಳಲ್ಲಿ ಸಾಮಾಜಿಕ ಸಮಾನತೆ ತರಲು ಪ್ರಯತ್ನಿಸಿದ್ದರು. ಮಾಹಿತಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ. ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಧನ್ಯವಾದಗಳು.